ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಲ್ಲಭ ದುಡ್ಡಿನ ಬ್ಯಾಗ್ ಜೊತೆ ಶ್ರೀಕಂಠನ್ನ ಎಳ್ಕೊಂಡು ಮೇಲಿಂದ ಕೆಳಗಡೆ ಬರ್ತಾನೆ. ಕಮಿಟಿ ಮೆಂಬರ್ಸ್ ಹಬ್ಬಕ್ಕೆ ಅಂತ ಕೊಟ್ಟಿದ್ದು ದುಡ್ಡಿನ ಬ್ಯಾಗ್ ಇದು, ನಿಮ್ಮನೆ ರೂಮು ಕಬಾರ್ಡಲ್ಲಿತ್ತು ಅಂತಾನೆ. ಏಯ್ ಶ್ರೀಕಂಠ, ಏನೋ ಇದೆಲ್ಲ, ಯಾಕೋ ಹಿಂಗೆಲ್ಲ ಮಾಡಿದೆ, ಇದೇನಾ ನೀನು ಕಲ್ತಿರೋ ಸಂಸ್ಕಾರ, ಕಳ್ತನ ಮಾಡೋಷ್ಟು ಕೀಳ್ಮಟ್ಟಕ್ಕೆ ಇಳಿದ್ಬಿಟ್ಟಿಯಲ್ಲೋ ಅಂತಾರೆ ಕಲಾವತಿ. ಗಣೇಶ ಹಬ್ಬಕ್ಕೆ ಅಂತ ಊರವರಿಂದ ತಗೊಂಡಿರೋ ದುಡ್ಡು ಕಣೋ, ಅವ್ರ ಶಾಪ ತಡೆದೇ ಇರಲ್ಲ ಕಣೋ ಅಂತಾರೆ ಅಜ್ಜಿ. ಇವನು ಕದ್ದಿದ್ದಾನೆ ಅಂತ ನಾನು ಪ್ರೂವ್ ಮಾಡದೆ ಹೋಗಿದ್ದಿದ್ರೆ ಊರಿನವರು ಶಾಪ ನಮ್ಮಪ್ಪಂಗೆ ತಟ್ತಿತ್ತು. ಏಯ್ ಬಾರೋ, ನಿನ್ನ ಮನೆಯವ್ರ ಮುಂದೆ ನಿನ್ನ ಬಣ್ಣ ಬಯಲಾಯಿತು, ಇವಾಗ ನೀನು ಎಂಥ ನರಿ ಅಂತ ಊರಿಯವರಿಗೆಲ್ಲ ಗೊತ್ತಾಗಬೇಕು, ಬಾರೋ ಅಂತಾನೆ ವಲ್ಲಭ. ಬೇಡ ವಲ್ಲಭ, ನನ್ನ ಮಗ ತಪ್ಪು ಮಾಡಿದ್ದಾನೆ ಹೌದು, ಅದಕ್ಕೆ ನೀನು ಇಷ್ಟೊತ್ತು ಹೊಡೆದು ಸೇಡ್ ತೀರ್ಸ್ಕೊಂಡಿದ್ಯಾ ಅಲ್ವಾ, ಇಲ್ಲಿಗೆ ಬಿಟ್ಬಿಡು ವಲ್ಲಭ. ನೀನೀಗ ಅವನ ಆಚೆ ಕರ್ಕೊಂಡು ಹೋಗಿ ಎಲ್ಲರ ಮುಂದೆ ಇವನು ಕಳ್ಳತನ ಮಾಡಿದ್ದಾನೆ ಅಂದರೆ ಅವನ ಭವಿಷ್ಯ ಏನಾಗಬೇಕು? ನೀನು ನನ್ನ ಮಗನ ವಯಸ್ಸು, ನೀನು ವಯಸ್ಸಲ್ಲಿ ದೊಡ್ಡವನಾಗಿದ್ದರೆ ನಿನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಿದ್ದೆ ವಲ್ಲಭ. ವಲ್ಲಭ, ಅವನ್ನ ದಯವಿಟ್ಟು ಕ್ಷಮಿಸಿ, ಇನ್ಮೇಲೆ ನನ್ನ ಮಗ ನಿಮ್ಮ ಮನೆಯವ್ರು ಯಾರ ಸವಾಸಕ್ಕೂ ಬರಲ್ಲ, ಹಾಗೆ ನಾನು ನೋಡ್ಕೋತೀನಿ. ನೀನು ಮನ್ಸು ಮಾಡಿದರೆ ನನ್ನ ಮಗನ ಭವಿಷ್ಯ ಉಳಿಯುತ್ತೆ ವಲ್ಲಭ. ತಾಯಿ ಸಂಕಟ ನಿನಗೆ ಅರ್ಥ ಆಗುತ್ತಲ್ವಾ? ನಿನಗೆ ನಿಜವಾಗ್ಲೂ ನಿಮ್ಮ ತಾಯಿ ಮೇಲೆ ಪ್ರೀತಿ ಇದ್ದರೆ ನನ್ನ ಸಂಕಟನ ಅರ್ಥ ಮಾಡಿಕೊಂಡು ನನ್ನ ಮಗನ ಬಿಟ್ಬಿಡು ವಲ್ಲಭ. ಏನು ಎಲ್ಲರೂ ಹೀಗೆ ನಿಂತಿದ್ದೀರಾ, ಮನೆ ಮಗನಿಗೆ ಅವಮಾನ ಆಗ್ತಿದೆ, ಎಲ್ಲರೂ ನೋಡಿಕೊಂಡು ಸುಮ್ಮನೆ ನಿಂತಿದ್ದೀರಾ. ಶ್ರೀಕಂಠ ಹೊರಗಡೆ ಹೋಗಿ ಎಲ್ಲರ ಮುಂದೆ ತಲೆ ತಗ್ಗಿಸಿದ್ರೆ ಹೋಗೋದು ಅವನ ಮರ್ಯಾದೆ ಅಲ್ಲ, ಇಡೀ ಮನೆತನದ ಮರ್ಯಾದೆ. ನೀವು ಯಾಕೆ ಸುಮ್ಮನೆ ನಿಂತಿದ್ದೀರಾ? ನೀವಾದರೂ ಹೇಳಿ. ಎಲ್ಲ ಹೇಳಿದ ಮೇಲೂ ನನ್ನ ಮಗನ ಕರ್ಕೊಂಡು ಹೋಗಿ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಬೇಕು ಅಂದರೆ ಹೋಗು, ಕರ್ಕೊಂಡು ಹೋಗು, ಆದರೆ ನನ್ನ ಹೆಣ ದಾಟ್ಕೊಂಡು ಹೋಗು ವಲ್ಲಭ ಅಂತಾರೆ ಇಂದಿರಾ. ಈಚೆ ರಮೇಶ ನಂದನ್ ಹತ್ರ, ಎಲ್ಲಪ್ಪ ನಿನ್ನ ಮಗ, ಇನ್ನು ಇಷ್ಟು ಹೊತ್ತಾಯಿತು ಅಂತಾನೆ. ರಮೇಶ, ಸ್ವಲ್ಪ ತಾಳ್ಮೆ ತಗೋ, ನಂದಣ್ಣನ ಮಗ ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಹೇಳಿದಾನೆ, ಒಳಗೆ ಹೋಗಿದ್ದಾನೆ, ಬರೋವರೆಗೂ ತಾಳ್ಕೊ ಅಂತಾರೆ ಮೂರ್ತಿ. ಮೂರ್ತಿ ಅಣ್ಣ, ನಿಮ್ಗೆ ಯಾಕೆ ಏನೂ ಅರ್ಥ ಆಗ್ತಿಲ್ಲ, ನಂದನ್ ಕುಟುಂಬದವರು ನಮ್ಮ ಕಿವಿಗೆ ದಾಸವಾಳ ಹೂ ಮುಡಿಸಬೇಕು ಅಂತಿದ್ದಾರೆ ಅಂತಾನೆ ರಮೇಶ. ವಲ್ಲಭ ಹಾಗೆಲ್ಲ ಯಾರ್ಯಾರ್ದು ಮನೆಗೆ ಸುಮ್ಮ ಸುಮ್ಮನೆ ಹೋಗೋದಿಲ್ಲ, ಅಷ್ಟಕ್ಕೂ ನಾವು ಹೇಗೆ ಬದುಕ್ತಿದ್ದೀವಿ ಅಂತ ಸುತ್ತಮುತ್ತಲಿನ ಜನನ ಕೇಳಿ ಹೇಳ್ತಾರೆ ಅಂತಾನೆ ಮಾಧವ. ಅವರೇ ಅಪ್ಪ ನಿಮ್ಮ ಅಪ್ಪಂಗೆ ಮಂಗಳಾರತಿ ಮಾಡಬೇಕು ಅಂತ ಬೆಳಿಗ್ಗೆಯಿಂದ ಕಾಯ್ಕೊಂಡಿರೋದು, ಯಾಕಂದರೆ ಹತ್ತು ಲಕ್ಷ ರೂಪಾಯಿ ದುಡ್ಡಲ್ಲಿ ನಮ್ಮ ಜೊತೆ ಅವರದ್ದು ಸಹ ಪಾಲಿದೆ, ನನಗ್ಯಾಕೋ ಹೀಗೆ ನಿಂತರೆ ಗಣೇಶ ಚತುರ್ಥಿನೇ ಮುಗ್ದು ಹೋಗುತ್ತೆ ಅನ್ನಿಸ್ತಿದೆ ಅಂತಾನೆ ರಮೇಶ. ಈಚೆ ಇಂದಿರಾ, ನನಗೆ ಗೊತ್ತು ವಲ್ಲಭ, ತಾಯಿ ಮನಸ್ಸು ಏನು ಅಂತ ಗೊತ್ತು, ನನ್ನ ಮಗನ ಬಿಟ್ಬಿಡ್ತೀಯ ವಲ್ಲಭ, ನೀನು ಬ್ಯಾಗ್ ತಗೊಂಡು ಹೋಗು ಅಂತಾರೆ. ಒಂದು ನಿಮಿಷ, ಅದೇನೋ ಹೇಳಿದ್ರಲ್ಲ, ಇವನು ಹೊರಗಡೆ ಬರೋದ್ರಿಂದ ನಿಮ್ಮ ಇಡೀ ಮನೆತನದ ಗೌರವ ಹೋಗುತ್ತೆ ಅಂತ, ಅಂದರೆ ಅದೇನು ಅಂತ ಅರ್ಥ ಆಗಲಿಲ್ಲ. ಗೌರವ ಎಲ್ಲ ನಿಮ್ಮ ಮನೆತನಕ್ಕೆ ಇರೋದಾ, ನಮ್ಗೆ ಯಾರಿಗೂ ಇಲ್ಲ ಅಂತನಾ? ದೊಡ್ಡೋರು ಹೇಳಿದ್ದಾರೆ ದಾನಿಯಾಗು, ದರಿದ್ರನಾಗಬೇಡ ಅಂತ. ನಾನು ಇವನ ಮೇಲೆ ಕರುಣೆ ತೋರಿಸಿ ಇಲ್ಲೇ ಬಿಡ್ಬೋದು, ಆದರೆ ನಮ್ಮ ಅಪ್ಪನ ಮುಖಕ್ಕೆ ಅಂಟಿರೋ ಮಸಿನ ಯಾರು ತೊಳಿತಾರೆ? ಇವನು ಯಾರಿಗೂ ಪ್ರಾಬ್ಲಮ್ ಆಗದೆ ಇರೋ ಥರ ಸಣ್ಣ ತಪ್ಪು ಮಾಡಿದಿದ್ರೆ ಇಷ್ಟೆಲ್ಲ ಡ್ರಾಮಾ ನಾನು ಕ್ರಿಯೇಟ್ ಮಾಡ್ತಿರ್ಲಿಲ್ಲ. ಆದರೆ ಇವನು ನೂರಾರು ಜನರ ಮುಂದೆ ನಮ್ಮಪ್ಪನ ತಲೆ ತಗ್ಸೋ ಹಾಗೆ ಮಾಡಿದ್ದಾನೆ, ಅದು ನಮ್ಮಪ್ಪ ಮಾಡದೇ ಇರೋ ತಪ್ಪಿಗೆ. ಇವಾಗ ನಿಮ್ಮ ಕಣ್ಣೀರಿಗೆ ಬೆಲೆ ಕೊಡಲಾ ಅಥವಾ ನಮ್ಮಪ್ಪನ ಉಳಿಸ್ಕೊಳ್ಳ? ಇಷ್ಟಕ್ಕೂ ಇವನು ಹೊರಗಡೆ ಕರ್ಕೊಂಡು ಹೋಗಿ ನೋಡ್ರಪ್ಪ ಇವನೇ ಕಳ್ಳ ಅಂತ ಹೇಳೋ ಉದ್ದೇಶ ನನಗಿಲ್ಲ. ನನ್ನ ಉದ್ದೇಶ ನಮ್ಮಪ್ಪ ನಿರಪರಾಧಿ ಅಂತ ಪ್ರೂವ್ ಆಗಬೇಕು. ಇವನು ಹೊರಗಡೆ ಬಂದಿಲ್ಲ ಅಂದರೆ ಸತ್ಯನೂ ಹೊರಗಡೆ ಬರಲ್ಲ. ಆ ದೇವರು ಕೆಳಗೆ ಇಳಿದು ಬಂದು ನಾನು ಬೇಕಾ ನಿಮ್ಮಪ್ಪ ಬೇಕಾ ಅಂತಂದರೆ ನಾನು ನಮ್ಮಪ್ಪನೇ ಅಂತ ಹೇಳೋದು. ಯಾಕಂದರೆ ನನಗೆ ನಮ್ಮಪ್ಪ ದೇವರಿಗಿಂತ ಒಂದು ತೂಕ ಜಾಸ್ತಿ, ದೇವರನ್ನೇ ಲೆಕ್ಕಕ್ಕೆ ತಗೊಂಡಿಲ್ಲ, ಇನ್ನು ನೀವು ಅಂತ ಶ್ರೀಕಂಠನ ಎಳ್ಕೊಂಡು ಹೋಗ್ತಾನೆ ವಲ್ಲಭ. ಈಚೆ ರಮೇಶ ನಂದನ್ ಮನೆ ವಸ್ತುನ ಹೊರಗಡೆ ಹಾಕಬೇಕು ನಡೀರಿ ಅಂತಾನೆ. ರಮೇಶ ಯಾಕೆ ಹಾಗೆ ಮಾಡ್ತೀಯಾ, ವಲ್ಲಭ ಹೋಗಿದ್ದಾನಲ್ವಾ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಇರು ಅಂತಾನೆ ಸುಂದ್ರ. ಆಗ ವಲ್ಲಭ ಶ್ರೀಕಂಠನ ಎಳ್ಕೊಂಡು ತಂದು ಎಲ್ಲರ ಮುಂದೆ ನಿಲ್ಲಿಸ್ತಾನೆ. ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ದುಡ್ಡಿನ ಬ್ಯಾಗನ್ನು ನಂದನ್ ಹತ್ರ ಕೊಡ್ತಾನೆ ವಲ್ಲಭ. ದುಡ್ಡು ಹೇಗೋ ಅವ್ರ ಮನೆಗೆ ಹೋಯ್ತು ಅಂತಾರೆ ನಂದನ್. ಅಪ್ಪ, ಈ ಶ್ರೀಕಂಠನೇ ದುಡ್ಡು ಕದ್ದಿದ್ದು. ಏಯ್ ಏನು ಸುಮ್ಮನೆ ನಿಂತಿದ್ಯಾ, ದುಡ್ಡು ಕದ್ದಿದ್ದು ನಾನೇ ಅಂತ ಹೇಳು ಅಂತಾನೆ ವಲ್ಲಭ. ನೀನು ಯಾಕೋ ಇಂಥ ಕಸ ತಿನ್ನೋ ಕೆಲಸ ಮಾಡಿದೆ ಅಂತಾರೆ ಕಮಿಟಿಯವರು. ನೀವೆಲ್ಲ ಗಣೇಶ ಹಬ್ಬದ ಜವಾಬ್ದಾರಿ ಕೊಟ್ಟಿರೋದು ಇವನ ಕೈಯಿಂದ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕೆ ಆಕ್ಸಿಡೆಂಟ್ ಅಂತ ಪ್ಲ್ಯಾನ್ ಮಾಡಿ ದುಡ್ಡು ಹೊಡೆದಿರೋದು ಇವನು ಅಂತಾನೆ ವಲ್ಲಭ. ನನ್ನ ಮೇಲಿನ ದ್ವೇಷಕ್ಕೆ ಊರವ್ರ ದುಡ್ಡು ಕದ್ದಿಯಲ್ವೋ, ಇದೆಂಥ ಪಾಪ ಅಂತ ಗೊತ್ತಾ ನಿನಗೆ? ಇದನ್ನು ಕದಿಯೋಕೆ ನಿನಗೆ ಮನಸ್ಸಾದರೂ ಹೇಗೆ ಬಂತು? ಯಜಮಾನ್ರೆ ತಗೊಳ್ಳಿ ದುಡ್ಡು ಸರಿಯಾಗಿದೆಯಾ ಅಂತ ಎಣಿಸ್ಕೊಳ್ಳಿ ಅಂತ ಬ್ಯಾಗನ್ನು ಕೊಡ್ತಾರೆ ನಂದನ್. ನಂದಣ್ಣ, ದುಡ್ಡೆಲ್ಲ ಸರಿಯಾಗಿದೆ, ಆದರೆ ಇದು ಇರಬೇಕಾಗಿದ್ದು ನಮ್ಮ ಹತ್ರ ಅಲ್ಲ ನಿಮ್ಮ ಹತ್ರ ಅಂತಾರೆ ಕಮಿಟಿಯವರು. ಬೇಡ ಯಜಮಾನ್ರೆ, ಪ್ರತಿ ವರ್ಷ ಹಬ್ಬದ ಜವಾಬ್ದಾರಿ ಬೇರೆಯವ್ರಿಗೆ ಹೋದಾಗ ನನಗಾದರೂ ಬರಬಾರ್ದಾ ಅಂತ ಅನ್ಕೋತಿದ್ದೆ. ಈ ಸಲ ನೀವು ನನಗೆ ಜವಾಬ್ದಾರಿ ವಹಿಸಿದಾಗ ಭಗವಂತನ ಅನುಗ್ರಹ ನನ್ನ ಮೇಲೆ ಇದೆ ಅಂದ್ಕೊಂಡೆ. ನಾನು ಇಷ್ಟೆಲ್ಲ ಆದಮೇಲೆ ನನಗನ್ನಿಸ್ತಿದೆ ಹಬ್ಬದ ಉಸ್ತುವಾರಿ ನನಗೆ ಬಂದಿರೋದು ದೇವರಿಗೆ ಇಷ್ಟ ಇಲ್ಲ ಅನಿಸುತ್ತೆ, ಅದಕ್ಕೆ ಈ ಹಬ್ಬದ ಜವಾಬ್ದಾರಿನ ಬೇರೆ ಯಾರಿಗಾದರೂ ವಹಿಸೋದು ಸರಿ ಅನ್ನಿಸ್ತಿದೆ ಅಂತಾರೆ ನಂದನ್. ನಂದಣ್ಣ, ಹೀಗೆಲ್ಲ ಹೇಳಬೇಡಿ, ಏನೋ ಕೆಟ್ಟಗಳಿಗೆ ಕೆಟ್ಟ ಮನಸ್ಥಿತಿಗಳು ಹೀಗೆಲ್ಲ ಆಗೋಯ್ತು. ಅಷ್ಟಕ್ಕೂ ದೇವರಿಗೆ ನೀವು ಉಸ್ತುವಾರಿ ತಗೊಳ್ಳೋದು ಇಷ್ಟ ಇಲ್ಲ ಅಂತಂದರೆ ದೇವರು ನಿಮಗೆ ಕೊಡ್ತಾನೆ ಇರಲಿಲ್ಲ, ಈಗಲೂ ನಿಮ್ಮನ್ನು ಇಕ್ಕಟ್ಟಿನಿಂದ ಪಾರು ಮಾಡ್ತಿರ್ಲಿಲ್ಲ ಅಲ್ವಾ? ಈಗ ಎಲ್ಲರ ಸಮಸ್ಯೆಯೂ ಬಗೆಹರಿದಿದೆ, ದೇವರ ಆಶೀರ್ವಾದವೇ ನಿಮ್ಮ ಮೇಲಿದೆ, ದಯವಿಟ್ಟು ಒಪ್ಕೊಳ್ಳಿ ನಂದಣ್ಣ ಅಂತಾರೆ ಕಮಿಟಿಯವರು. ಜನ ಎಲ್ಲ ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂತ ಕೂಗ್ತಾರೆ. ಜನ ಎಲ್ಲ ಅಷ್ಟು ಆಸೆ ಪಡ್ತಿದ್ದಾರೆ, ಒಪ್ಕೊಳ್ಳಿ ಬಾವ ಅಂತಾನೆ ಸುಂದ್ರ. ನಂದಣ್ಣ, ದೇವ್ರ ಸೇವೆ ಮಾಡೋ ಅವಕಾಶ ನಾವು ಕೊಟ್ಟಿದ್ದಲ್ಲ, ನಿಮ್ಮ ಕಿರಿಮಗ ಕೊಟ್ಟಿದ್ದು ಅಂತಾರೆ ಮೂರ್ತಿ. ನಂದಣ್ಣ, ನಿಮ್ಮ ಮಗ ನಿಮ್ಮ ಮೇಲೆ ಇಟ್ಟಿರೋ ಪ್ರೀತಿ, ನಮ್ಮೆಲ್ಲರ ವಿಶ್ವಾಸ ನಿಮಗೆ ನೀವು ತಲೆ ಬಾಗಲೇಬೇಕು, ದಯವಿಟ್ಟು ನೀವು ಇದನ್ನು ಸ್ವೀಕರಿಸಲೇಬೇಕು ಅಂತಾರೆ ಕಮಿಟಿಯವರು. ರೀ, ಎಲ್ಲರೂ ಆಸೆ ಪಡ್ತಿದ್ದಾರೆ, ಒಪ್ಕೊಳ್ರಿ ಅಂತಾರೆ ಗಿರಿಜಾ. ಆಯಿತು ಯಜಮಾನ್ರೆ, ಒಪ್ಕೋತೀನಿ ಅಂತ ದುಡ್ಡನ್ನು ತಗೋತಾರೆ ನಂದನ್. ಹೌದು ಚಿಕ್ಕು, ಆ ಶ್ರೀಕಂಠನೇ ದುಡ್ಡು ಕದ್ದಿರೋದು ಅಂತ ನಿನಗೆ ಹೇಗೆ ಗೊತ್ತಾಯಿತು ಅಂತಾನೆ ಮಾಧವ. ಅಪ್ಪ ಅಮ್ಮನ ಹತ್ರ ದುಡ್ಡು ಕಳ್ತನ ಆಗಿರೋ ಮ್ಯಾಟರನ್ನು ಹೇಳುವಾಗ ನಾನು ಮತ್ತೆ ಅತ್ತಿಗೆ ಕೇಳಿಸ್ಕೊಂಡ್ವಿ ಅಂತ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ ವಲ್ಲಭ. ದುಡ್ಡು ಕಳ್ತನ ಆಗಿದೆ ಅಂತಾಳೆ ಮೀನಾ. ಹೌದು, ಇದು ಯಾರು ಬೇಕು ಅಂತಲೇ ಮಾಡಿದ್ದಾರೆ. ಪ್ರತಿ ಸಲ ಮಗನಿಗೆ ತೊಂದರೆ ಆದರೆ ಅಪ್ಪ ಬಂದು ಕಾಪಾಡ್ತಾರೆ. ಫಾರ್ ಎ ಚೇಂಜ್ ಅಪ್ಪಂಗೆ ಯಾರೋ ತೊಂದರೆ ಕೊಟ್ಟಿದ್ದಾರೆ, ಈ ಮಗನ ಕೈಲಿ ಸಿಕ್ಕಾಕೊಂಡೆ ಅಂತಾನೆ ವಲ್ಲಭ. ಈಚೆ ವಲ್ಲಭ ಅಂಗಡಿ ಅಂಗಡೀಲಿ ಕಾಫಿ ಕುಡಿತಾ ನಿಂತಿರುವಾಗ ಆಕ್ಸಿಡೆಂಟ್ ಆದವನು ಬಂದು ಕೂತ್ಕೊಂಡು, ರಾಘಣ್ಣ ಒಂದು ಸ್ಟ್ರಾಂಗ್ ಟೀ ಹಾಕು ಅಂತಾನೆ. ಓಹೋ, ಏನು ಶಿವು, ಹೊಸ ಶರ್ಟು ಹೊಸ ಪ್ಯಾಂಟು ಹೊಸ ಕನ್ನಡಕ ಅಲ್ಲ, ನಿನ್ನೆ ಆಗಿದ್ದ ಆಕ್ಸಿಡೆಂಟ್ ನೋಡಿ ನೀನೆಲ್ಲಿ ಕೈ ಕಾಲಿಗೆ ಬ್ಯಾಂಡೇಜ್ ಹಾಕ್ಕೊಂಡು ಬರ್ತೀಯಾ ಅಂದ್ಕೊಂಡಿದ್ದೆ, ನೀನು ಒಳ್ಳೆ ಬಂಕ ಆಗಿ ಬಂದಿದ್ಯಲ್ಲೋ, ನಿನ್ನೆ ಆಗಿದ್ದ ಆಕ್ಸಿಡೆಂಟ್ ಅಂದ್ಕೊಂಡಿದ್ದೆಲ್ಲ ಬರೀ ಓಳು ಅಂತಾನೆ ಶಿವು. ಏನು ಹೇಳ್ತಿದ್ಯಾ ಅಂತಾನೆ ರಾಘಣ್ಣ. ಯಾರೋ ಒಬ್ಬ ಬಂದು ಒಂದು ಲೂನಾ ಬರುತ್ತೆ, ಅದಕ್ಕೆ ಡಿಕ್ಕಿ ಹೊಡೆದು ಮೂರ್ಛೆ ಹೋಗೋ ಥರ ಆ್ಯಕ್ಟ್ ಮಾಡು, ಐದು ಸಾವಿರ ಕೊಡ್ತೀನಿ ಅಂದ, ಸರಿ ಅಂತ ಒಪ್ಕೊಂಡೆ ಅಂತ ಶ್ರೀಕಂಠ ದುಡ್ಡು ಕದ್ದಿರೋದನ್ನು ಹೇಳ್ತಾನೆ. ಶಿವು ಅದನ್ನೆಲ್ಲ ಕೇಳಿಸ್ಕೊತಾ ಇದ್ದ ವಲ್ಲಭ ಶಿವು ಕೆನ್ನೆಗೆ ಬಾರಿಸಿ, ಯಾಕೋ ಹೊಡೆದೆ, ದುಡ್ಡು ಕೊಟ್ಟು ನಾಟಕ ಮಾಡೋಕೆ ಹೇಳಿದ್ಯಾರು ಅಂತ ಹೇಳೋ, ಇಲ್ಲ ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳಗಡೆ ಹಾಕಿಸ್ತೀನಿ ಅಂತಾನೆ ವಲ್ಲಭ. ಆಗ ಶಿವು ಹೇಳ್ತೀನಿ ಹೇಳ್ತೀನಿ ಅಂತ ನಡೆದಿರೋದನ್ನು ಹೇಳ್ತಾನೆ. ಆಗ ವಲ್ಲಭ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬರ್ತಾನೆ. ಸೂರ್ಯಕಾಂತ್ ಅವರೇ, ಏನಿದೆಲ್ಲ, ನಿಮಗೂ ನಂದವರಿಗೂ ಆಗಲ್ಲ ಅಂತ ಇಡೀ ಊರವರಿಗೆ ಗೊತ್ತು, ಹಾಗಂತ ಇಂಥ ನೀಚ ಕೆಲಸ ಮಾಡೋದಾ? ಈಗ ಶ್ರೀಕಂಠನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಏನ್ರಪ್ಪ ಅಂತಾರೆ ಕಮಿಟಿಯವರು. ಹೌದು ಹೌದು ಅಂತಾರೆ ಜನ. ಅಣ್ಣ ಬೇಡ ಅಣ್ಣ, ನಿಮಗೆ ಕೈ ಮುಗಿತೀನಿ, ನನ್ನ ಮಗ ಏನೋ ಗೊತ್ತಿಲ್ಲದೆ ತಪ್ಪು ಮಾಡ್ದ, ಹಾಗೆಲ್ಲ ಮಾಡೋನಲ್ಲ, ಪ್ಲೀಸ್ ಬಿಟ್ಬಿಡಿ, ನೀವಾದರೂ ಹೇಳಿ ಬಾವ ಅಂತ ಕೈ ಮುಗಿತಾಳೆ ಇಂದಿರಾ. ಆ ಆಗ ಅದೆಲ್ಲ ಆಗೋದಿಲ್ಲಮ್ಮ, ನಿನ್ನ ಮಗ ಮಾಡಿರೋದು ತಪ್ಪಲ್ಲ, ಅಪರಾಧ, ನಾವು ಪೊಲೀಸ್ಗೆ ಫೋನ್ ಮಾಡೇ ಮಾಡ್ತೀವಿ ಅಂತ ಕಮಿಟಿಯವರು ಫೋನ್ ಮಾಡುವಾಗ ಮೂರ್ತಿ ಅಣ್ಣ ಒಂದು ನಿಮಿಷ, ದುಡ್ಕಿ ಪೊಲೀಸ್ನವರಿಗೆ ಫೋನ್ ಮಾಡಬೇಡಿ, ಏನೋ ಗೊತ್ತಿಲ್ಲದೆ ತಪ್ಪು ಮಾಡಿದ್ದಾನೆ, ಅವನದು ನನ್ನ ಮಗನ ವಯಸ್ಸು, ಪೊಲೀಸ್ ಕಂಪ್ಲೇಂಟ್ ಕೊಡೋದ್ರಿಂದ ಅವನ ಭವಿಷ್ಯ ಹಾಳಾಗುತ್ತೆ ಅಂತಾರೆ ನಂದನ್. ಶಿಕ್ಷೆ ಆದ್ರೇ ಅವನಿಗೆ ಬುದ್ಧಿ ಬರೋದು ಅಂತಾರೆ ಕಮಿಟಿಯವರು. ಮಾಡಿದ ತಪ್ಪನ್ನು ಒಪ್ಕೊಂಡ್ರೆ ಪ್ರಾಯಶ್ಚಿತ್ತಕ್ಕಿಂತ ದೊಡ್ಡ ಶಿಕ್ಷೆ ಇಲ್ಲ. ಇಷ್ಟಕ್ಕೂ ಮಕ್ಕಳಲ್ಲಿ ದ್ವೇಷದ ಬೀಜ ಬಿತ್ತೋರು ದೊಡ್ಡವರು, ಅವರೇ ಸರಿ ಹೋಗಿಲ್ಲ ಅಂದರೆ ಇವನು ಹೇಗೆ ಸರಿ ಹೋಗ್ತಾನೆ? ನನಗೋಸ್ಕರ ಇದೊಂದು ಸಲ ಅವನ್ನ ಕ್ಷಮಿಸಿ, ನಾನು ತಪ್ಪು ಮಾಡಿಲ್ಲ ಅಂತ ನಿಮಗೆಲ್ಲ ಗೊತ್ತಾಯ್ತಲ್ಲ, ನನಗಷ್ಟು ಸಾಕು ಅಂತಾರೆ ನಂದನ್. ಸೂರ್ಯಕಾಂತ್ ಮನೆಯವರೆಲ್ಲ ಆಗ ಅಲ್ಲಿಂದ ಹೋಗ್ತಾರೆ. ಬನ್ನಿ ಎಲ್ಲರೂ ಒಳಗೆ ಹೋಗೋಣ ಅಂತಾರೆ ನಂದನ್. ಕಮಿಟಿಯವರು ಎಲ್ಲರ ಮನೆಯೊಳಗೆ ಹೋಗ್ತಾರೆ. ಅಪ್ಪಂಗೆ ಬಂದಿರೋ ಅಪವಾದನ ಸುಳ್ಳು ಅಂತ ನಿರೂಪಿಸಿಬಿಟ್ಟೆ, thank you so much ಕಣೋ ಅಂತಾನೆ ಮಾಧವ. ಸುಂದ್ರನು ವಲ್ಲಭನ ತಪ್ಕೋತಾನೆ. ಮಾಮ, ಅಪ್ಪ ನಮ್ಮನ್ನು ಕಾಯ್ತಾ ಇರೋ ನೆರಳು, ಅಪ್ಪ ಅನ್ನೋ ಆಧಾರ ಅಲ್ಗಾಡೋಕ್ಕೆ ನಾವು ಯಾವತ್ತೂ ಬಿಡಬಾರ್ದು ಅಂತಾನೆ ವಲ್ಲಭ. ಈಚೆ ಎಲ್ಲ ಗಣೇಶನ ಹಬ್ಬಕ್ಕೆ ರೆಡಿಯಾಗಿರುತ್ತೆ, ಜನ ಎಲ್ಲ ಬಂದು ಕೂತಿರ್ತಾರೆ. ಆಗ ಕಮಿಟಿಯವರು ಬಂದು, ನಿಮ್ಮ ಕುಟುಂಬ ನೋಡ್ತಿದ್ರೆ ತುಂಬ ಖುಷಿಯಾಗುತ್ತೆ ನಂದಣ್ಣ, ನಿಮಗೆ ಅಪವಾದ ಬಂದಾಗ ಮನೆಯವರೆಲ್ಲ ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಪರಿಪರಿಯಾಗಿ ಬೇಡ್ಕೊಂಡ್ರು. ನಿಮ್ಮ ಕಿರಿಮಗ ಅಂತೂ ತನ್ನ ಬುದ್ಧಿವಂತಿಕೆಯಿಂದ ನಿಮ್ಮ ಹಣೆಗೆ ಅಂಟಿದ ಕಳಂಕನ ಅಳಿಸ್ಬಿಟ್ಟ ಅಂತಾರೆ.
ಗಾದೆ ಕೇಳಿಲ್ವಾ ನೀವು, ಬೀಜದಂತೆ ವೃಕ್ಷ, ತಂದೆಯಂತೆ ಮಕ್ಕಳು ಅಂತ, ಆ ಥರ ನನ್ನ ಮಕ್ಕಳು ಅಂತಾರೆ ನಂದನ್. ನಂತರ ಗಿರಿಜಾ ನಂದನ್ ಗಣಪತಿಗೆ ಆರತಿನ ಮಾಡ್ತಾರೆ. ಆಗ ಸುಂದ್ರ ಮೈಕ್ ತಗೊಂಡು ಎಲ್ರಿಗೂ ನಮಸ್ಕಾರ, ಈಗ ಮೀನಾ ಮತ್ತು ರಕ್ಷಾ ಅವರು ಡಾನ್ಸ್ ಮಾಡಲಿದ್ದಾರೆ ಅಂತಾನೆ. ಆಗ ಮೀನಾ ಮತ್ತು ರಕ್ಷಾ ಭರತನಾಟ್ಯ ಡಾನ್ಸ್ ಮಾಡ್ತಾರೆ. ಎಲ್ಲರೂ ಖುಷಿಯಿಂದ ನೋಡ್ತಾರೆ. ನಂತರ ಕ್ಲ್ಯಾಪ್ಸ್ ಮಾಡ್ತಾರೆ. ವಲ್ಲಭ, ನಿಜಕ್ಕೂ ನೀನು ಇವತ್ತು ನಿಮ್ಮ ಅಪ್ಪನ ಹೆಸರು ಉಳಿಸ್ಬಿಟ್ಟೆ ಕಣೋ, ನಿನ್ನ ನೋಡಿದರೆ ಎಷ್ಟು ಹೆಮ್ಮೆ ಆಗುತ್ತೆ ಗೊತ್ತಾ ಅಂತಾರೆ ಗಿರಿಜಾ. ಅಪ್ಪನ ಜೊತೆ ಮಕ್ಕಳು ಆದವರು ನಿಂತ್ಕೊಳ್ದೆ ಇನ್ಯಾರು ನಿಂತ್ಕೊಳ್ತಾರೆ? ನಮ್ಮ ಅಪ್ಪ ತಪ್ಪು ಮಾಡಿಲ್ಲ ಅಂತ ಚೆನ್ನಾಗಿ ಗೊತ್ತಿತ್ತು, ಅದಕ್ಕೆ ಎಲ್ಲ ಎಲ್ಲಿ ತಪ್ಪಾಗಿದೆ ಅಂತ ಕಂಡು ಹಿಡಿದು ಎಲ್ರಿಗೂ ಅರ್ಥ ಮಾಡಿಸಿದೆ ಅಷ್ಟೇ ಅಂತಾನೆ ವಲ್ಲಭ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.